ಉಡುಪಿಗೆ ಪ್ರಧಾನಿ narendra modi ಆಗಮನ ಹಿನ್ನೆಲೆ ಮೊದಲ ಪಾಯಿಂಟ್ನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕಲ್ಪಿಸಲಾಗಿದೆ. ಮೋದಿ ರೋಡ್ ಶೋ ಹಿನ್ನೆಲೆ ಸಂಪೂರ್ಣ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಶ್ವಾನದಳ ಬಾಂಬ್ ನಿಷ್ಕ್ರಿಯ ದಳದಿಂದ ತಪಾಸಣೆಯನ್ನ ಮಾಡಲಾಗ್ತಾ ಇದೆ. ಹೆಲಿಪ್ಯಾಡ್ನಿಂದ ಬನ್ನಂಜೆ, ಜಯಲಕ್ಷ್ಮಿ, ಕಲ್ಸಂಕ ಮಾರ್ಗವಾಗಿ ತೆರಳಲಿದ್ದಾರೆ ಪ್ರಧಾನಿ ಮೋದಿ ಅವರು. 2 ಕಿಲೋಮೀಟರ್ ರೋಡ್ ಶೋ ಅನ್ನ ನಡೆಸಲಿದ್ದಾರೆ ಪ್ರಧಾನಿ ಮೋದಿ. 11 ಗಂಟೆಗೆ ರೋಡ್ ಶೋ ಅನ್ನ ನಡೆಸಲಿದ್ದಾರೆ ಪ್ರಧಾನಿಯವರು. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆಗೆ ಕಂಪ್ಲೀಟ್ ಆದಂತ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆಯನ್ನ ಕಲ್ಪಿಸಲಾಗಿದೆ. ರೋಡ್ ಶೋ ಅಂತ ಅಂದಾಗ ಸಹಜವಾಗಿ ಪ್ರಧಾನಿ narendra modi ಅವರನ್ನ ನೋಡ್ಕೊಳ್ಳೋದಕ್ಕೆ ಅಂತ ನೋಡಬೇಕು, ನಾವು ಅವ್ರನ್ನ ಹತ್ರದಿಂದ ನೋಡಬೇಕು ಅನ್ನುವಂಥ ಕಾರಣಕ್ಕಾಗಿ ಅನೇಕರು ಆಗಮಿಸಿರ್ತಾರೆ. ಅವರಿಗೆ ಅಂತ ವ್ಯವಸ್ಥೆಯನ್ನ ಮಾಡೋದ್ರ ಜೊತೆಗೆ ಭದ್ರತೆಯನ್ನು ಕೂಡ ಕಲ್ಪಿಸಬೇಕಾಗತ್ತೆ ವಿಶೇಷವಾಗಿ. ಸೊ ಇತ್ತೀಚೆಗೆ ದೇಶದಲ್ಲಿ ನಡೆದಂಥ ಕೆಲವೊಂದಷ್ಟು ಘಟನೆಗಳಿಗೆ ಏನಿದೆ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡಾಗ ಬಹಳ ಭದ್ರತೆಯನ್ನ ಕಲ್ಪಿಸುವಂಥದ್ದು ಜಿಲ್ಲಾಡಳಿತದ ದೊಡ್ಡ ಟಾಸ್ಕು. ಜಿಲ್ಲಾಡಳಿತ ಸುಮಾರು ಒಂದು ವಾರದಿಂದ ತಯಾರಿಯನ್ನ ಮಾಡಿಕೊಂಡಿದೆ. ಹೆಚ್ಚಿನ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎಲ್ಲಿಯೂ ಯಾವುದೇ ಗೊಂದಲಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಯಾರೆಲ್ಲ ಈ ರೋಡ್ ಶೋ ರೋಡ್ನ ಅಕ್ಕಪಕ್ಕದಲ್ಲಿ ನಿಂತಿರ್ತಾರಲ್ಲ, ಪ್ರಧಾನಿ narendra modi ಅವರನ್ನ ನೋಡಬೇಕು ಅಂತ ಅವ್ರುಗಳಿಗೂ ಕೂಡ, ಮತ್ತೆ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಎಂಟ್ರಿ ಕೊಡ್ಬೋದು ಅವ್ರು ಎಲ್ರೂ ಹೀಗೆ ಇರಬೇಕು, ಹೀಗೆ ಬರಬೇಕು. ಈವನ್ ಡ್ರೆಸ್ ಕೋಡ್ ಕೂಡ ತಿಳಿಸಿರ್ತಾರೆ, ಯಾರು ಕಪ್ಪು ಬಟ್ಟೆಯನ್ನು ಧರಿಸ್ಕೊಂಡು ಬರಬಾರ್ದು ಈ ಥರದ್ದೆಲ್ಲ. ಸೊ ಆ ಥರದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಏನೇನು ವಸ್ತುಗಳನ್ನು ಕ್ಯಾರಿ ಮಾಡ್ಬೋದು ಅದನ್ನು ಕೂಡ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಆಗಮಿಸಬೇಕಾಗತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಯಾವ ರೀತಿಯಾಗಿ ಸಿದ್ಧತೆಯನ್ನು ಮಾಡಲಾಗಿದೆ, ರೋಡ್ ಶೋ ಹೇಗೆ ನಡೆಯುತ್ತೆ, ಇದೆಲ್ಲದ್ರ ಬಗ್ಗೆ ಅಲ್ಲಿನ ಸಿದ್ಧತೆ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ನೋಡೋಣ ಬನ್ನಿ.
ಪ್ರಧಾನಿಯಾದ ಬಳಿಕ ಇದೇ ಮೊದಲ ಬಾರಿಗೆ ಕೃಷ್ಣನಗರಿ ಉಡುಪಿಗೆ ಪ್ರಧಾನಮಂತ್ರಿ narendra modi ಅವರು ಆಗಮಿಸ್ತಾ ಇದ್ದಾರೆ. ಈಗಾಗಲೇ ದೆಹಲಿಯಿಂದ ಪ್ರಧಾನಿ narendra modi ಅವರು ಹೊರಟಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ತನ್ಮೂಲಕ ಆ ಬಳಿಕ ಹೆಲಿಕಾಪ್ಟರ್ ಮೂಲಕ ಉಡುಪಿಗೆ ಆಗಮಿಸಲಿಕ್ಕಿದ್ದಾರೆ. ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಇಡೀ ಕೃಷ್ಣನಗರಿ ಇವತ್ತು ಕೇಸರಿಮಯವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ ಇಲ್ಲ. ಸೊ ಕೇವಲ ಕೃಷ್ಣ ಮಠಕ್ಕೆ ಭೇಟಿಯನ್ನ ಮಾತ್ರ ಪ್ರಧಾನಿಯವರು ನೀಡ್ತಾ ಇಲ್ಲ, ಇದರೊಂದಿಗೆ ಒಂದು ರೋಡ್ ಶೋವನ್ನ ಕೂಡ ಮಾಡ್ಲಿಕ್ಕಿದ್ದಾರೆ. 1 ಕಿಲೋಮೀಟರ್ ರೋಡ್ ಶೋ ಇದು ಅಂತ ಹೇಳಲಾಗ್ತಾ ಇದೆ. ಸುಮಾರು 1-1.5 ಕಿಲೋಮೀಟರ್ ರೋಡ್ ಶೋ, ಅರ್ಧ ಗಂಟೆಯಷ್ಟು ಹೊತ್ತು ಅವರು ರೋಡ್ ಶೋ ಮೂಲಕ ಜನರನ್ನ ಭೇಟಿ ಮಾಡ್ಲಿಕ್ಕೆ ಇರುವಂತದ್ದು. ಈ ರೋಡ್ ಶೋ ಸಾಗುವಂತಹ ದಾರಿಯಲ್ಲಿ ನಾವಿದ್ದೀವಿ. ಅಂದ್ರೆ 3 ಪಾಯಿಂಟ್ಗಳು ಇದೆ ಪ್ರಮುಖವಾಗಿ ಈ ರೋಡ್ ಶೋಗೆ ಸಂಬಂಧಪಟ್ಟ ಹಾಗೆ. ಒಂದು ಬನ್ನಂಜೆ ಪಾಯಿಂಟ್, ಆ ಬಳಿಕ ಜಯಲಕ್ಷ್ಮಿ ಸಿಲ್ಕ್ಸ್ ಏನಿದೆ ಆ ಸಮೀಪದಲ್ಲಿ ಒಂದಿದೆ, ಮತ್ತು ಸಿಟಿ ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲೂ ಕೂಡ ಒಂದು ಪಾಯಿಂಟ್ ಇರುವಂತದ್ದು. ಅಲ್ಲಿಂದ ನೇರವಾಗಿ ಅವರು ಕೃಷ್ಣ ಮಠಕ್ಕೆ ಹೋಗ್ಲಿಕ್ಕಿದ್ದಾರೆ. ಸೊ ಪ್ರಧಾನಿಯವರನ್ನ ನೋಡ್ಬೇಕು ಅಂತ ಇವತ್ತು ಬೇರೆ ಬೇರೆ ಭಾಗಗಳಿಂದ ಜನರು ಆಗಮಿಸ್ತಾ ಇದ್ದಾರೆ.
ರಸ್ತೆ ಎರಡೂ ಬದಿಯಲ್ಲೂ ಕೂಡ ಬ್ಯಾರಿಕೇಡ್ ಅನ್ನ ಹಾಕಿರೋದನ್ನ ನಾವು ಗಮನಿಸಬಹುದು. ಯಾಕಂದ್ರೆ ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಪ್ರಮುಖವಾಗಿ ಕರಾವಳಿ ಜಿಲ್ಲೆಗೆ ಮೋದಿಯವರು ಆಗಮಿಸ್ತಾ ಇರುವಂತಹ ಹೊತ್ತಲ್ಲಿ ಈ ಬಾರಿಯ ಒಂದು ಸೆಕ್ಯೂರಿಟಿ ಏನಿದೆ ಅಥವಾ ಒಂದು ಭದ್ರತಾ ವ್ಯವಸ್ಥೆ ಅನ್ನುವಂಥದ್ದು ಹಿಂದೆ ಏನೆಲ್ಲ ವ್ಯವಸ್ಥೆಗಳಿತ್ತು ಅದೆಲ್ಲವನ್ನ ಕೂಡ ಮೀರಿಸುವ ರೀತಿಯಲ್ಲಿದೆ. ಅಷ್ಟರ ಮಟ್ಟಿಗೆ ಟೈಟ್ ಆಗಿ ಒಂದು ಅರ್ಥದಲ್ಲಿ ಭದ್ರತಾ ವ್ಯವಸ್ಥೆ ಇರುವಂತದ್ದು. ಹಾಗಾಗಿ ಸಾಕಷ್ಟು ಜನ ಸೇರುವ ಸಾಧ್ಯತೆಗಳು ಕೂಡ ಇದೆ. ಆ ಕಾರಣಕ್ಕೋಸ್ಕರ ಭದ್ರತೆಯನ್ನ ಕೂಡ ತುಂಬಾ ಜಾಸ್ತಿ ನಿಯೋಜನೆ ಮಾಡಲಾಗಿದೆ. ಅಥವಾ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಯಾವಾಗ ಮೋದಿಯವರು ಇಲ್ಲಿಗೆ ಬರ್ತಾರೆ ಅಂತ ಒಂದು ಕನ್ಫರ್ಮೇಶನ್ ಆಗುತ್ತೋ ಅಂದಿನಿಂದ ಇಂದಿನವರೆಗೂ ಕೂಡ SPG ಇಲ್ಲೇ ಬೀಡು ಬಿಟ್ಟಿದೆ. ಎಲ್ಲವನ್ನ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದೆ ಮತ್ತು ಎಲ್ಲವನ್ನ ಕೂಡ ಅವರ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದಾರೆ. ಈಗಲೂ ಕೂಡ ನೀವು ಗಮನಿಸ್ತಾ ಹೋಗ್ಬೋದು, ಚೆಕಿಂಗ್ ಅನ್ನುವಂಥದ್ದು ನಿಂತಿಲ್ಲ. ಸಂಪೂರ್ಣ ಪ್ರಧಾನಿಯಾದ ಬಳಿಕ ಇದೇ ಮೊದಲ ಬಾರಿಗೆ ಕೃಷ್ಣನಗರಿ ಉಡುಪಿಗೆ ಪ್ರಧಾನಮಂತ್ರಿ ನರೇಂದ್ರ
ನೋಡಿ, ಪ್ರಧಾನಿ narendra modi ಅವರ ಆಗಮನಕ್ಕೆ ಸಕಲ ರೀತಿಯಾದಂಥ ತಯಾರಿಗಳು, ಸಿದ್ಧತೆಗಳು, ಭದ್ರತೆಯ ವ್ಯವಸ್ಥೆಯನ್ನ ಕಲ್ಪಿಸಿರುವಂಥದ್ದು. ಸದ್ಯ ಅಲ್ಲಿನ ದೃಶ್ಯಗಳೆಲ್ಲ ಗಮನಿಸ್ತಾ ಇದ್ದೀರಾ, ಯಾವ ಥರ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಅಂತ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆಗಮಿಸಲಿದ್ದಾರೆ ಪ್ರಧಾನಿ narendra modi ಅವರು. ಬೆಳಗ್ಗೆ 7:30ಕ್ಕೆ ದೆಹಲಿಯಿಂದ ಹೊರಟಿದ್ದಾರೆ. ಸೊ ಮುಂಚೆ ಪ್ಲಾನ್ ಆಗಿದ್ದ ಪ್ರಕಾರ ನೋಡೋದಾದ್ರೆ ಸ್ವಲ್ಪ ತಡವಾಗಿ ಬರಬೇಕಾಗಿತ್ತು, ಬಟ್ 40 ನಿಮಿಷ ಮುಂಚಿತವಾಗಿಯೇ ಆಗಮಿಸ್ತಾ ಇರುವಂಥದ್ದು. ಜಿಲ್ಲಾಡಳಿತದ ಕಡೆಯಿಂದ ಕೊನೆಯ ಹಂತದವರೆಗೂ ಕೂಡ ಸಿದ್ಧತೆಗಳು, ಭದ್ರತೆಗಳ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗ್ತಾ ಇದೆ.